ಸಂರಕ್ಷಣೆ. ವಾಯು ಮಾಲಿನ್ಯದ ಮುಖ್ಯ ಕಾರಣಗಳು ಮತ್ತು ಮೂಲಗಳು: ವಾಹನಗಳ ಹೊರಸೂಸುವಿಕೆ, ಕಾರ, ಬೈಕ್ ಇತ್ಯಾದಿಗಳಿಂದ ಹೊರಬರುವ ಹೊಗೆ, ಕೈಗಾರಿಕೆಗಳು ಮತ್ತು ವಿದ್ಯುತ್ ಸ್ಥಾವರಗಳು, ಕಲ್ಲಿದ್ದಲು ಮತ್ತು ಇಂಧನ ಸುಡುವುದರಿಂದ ಬರುವ NO2, SO2, ಕೃಷಿ ಮತ್ತು ಕಸ ಸುಡುವುದು, ಪೈರು ಸುಡುವುದು ಮತ್ತು ಬಯಲು ಪ್ರದೇಶದಲ್ಲಿ ಕಸ ಸುಡುವುದು, ನಗರೀಕರಣ, ನಿರ್ಮಾಣ ಕಾರ್ಯಗಳಿಂದ ಬರುವ ಧೂಳು. ವಾಯು ಸಂರಕ್ಷಣಾ ಕ್ರಮಗಳು: ಶುದ್ಧ ಇಂಧನ ಬಳಕೆ ಆದ್ಯತೆ, ಸೌರಶಕ್ತಿ, ಪವನಶಕ್ತಿ ಮತ್ತು ಎಲೆಕ್ಟ್ರಿಕ್ ವಾಹನಗಳು, ಇವಿ ಬಳಕೆಯನ್ನು ಉತ್ತೇಜಿಸುವುದು.
ಇಂದಿನ ಚಟುವಟಿಕೆ ವಾಯು ಮಾಲಿನ್ಯ ಮತ್ತು ಸಂರಕ್ಷಣೆ. ಮರಗಳನ್ನು ನೆಡುವುದು, ಹಸಿರು ಹೊದಿಕೆಯನ್ನು ಹೆಚ್ಚಿಸುವುದರಿಂದ ಗಾಳಿಯು ಶುದ್ಧವಾಗುತ್ತದೆ. ಸಾರ್ವಜನಿಕ ಸಾರಿಗೆ ಬಳಕೆ, ಸ್ವಂತ ವಾಹನಗಳ ಬದಲು ಬಸ್, ಮೆಟ್ರೋ ಅಥವಾ ಕಾರ್ ಪೂಲಿಂಗ್ ಬಳಸುವುದು. ಕೈಗಾರಿಕಾ ನಿಯಂತ್ರಣ, ಕಾರ್ಖಾನೆಗಳಲ್ಲಿ ಮಾಲಿನ್ಯ ನಿಯಂತ್ರಣ ಸಾಧನಗಳನ್ನು ಅಳವಡಿಸುವುದು. ತ್ಯಾಜ್ಯ ನಿರ್ವಹಣೆ, ಕಸವನ್ನು ಸುಡುವುದು ತಪ್ಪಿಸಿ ಮರುಬಳಕೆಯನ್ನು ಮಾಡುವುದು. ಪರಿಣಾಮಗಳು: ಆರೋಗ್ಯದ ಮೇಲೆ ಅಸ್ತಮಾ, ಕ್ಯಾನ್ಸರ್, ಹೃದಯಾಘಾತ ಮತ್ತು ಅಕಾಲಿಕ ಮರಣ. ಪರಿಸರದ ಮೇಲೆ ಆಮ್ಲ ಮಳೆ, ಓಜೋನ್ ಪದರದ ನಾಶ ಮತ್ತು ಜಾಗತಿಕ ತಾಪಮಾನ ಏರಿಕೆ.
ಇಂದಿನ ಸಚೇತನ ಚಟುವಟಿಕೆ ವಾಯು ಮಾಲಿನ್ಯ ಮತ್ತು ಸಂರಕ್ಷಣೆ. ವಾಯು ಮಾಲಿನ್ಯ ಅಂದ್ರೆ ಏನಪ್ಪಾ ಅಂದ್ರೆ ಗಾಳಿಯ ಗುಣಮಟ್ಟ ಕಡಿಮೆಯಾಗುವುದು. ಅದರಲ್ಲಿ ಅನಪೇಕ್ಷಿತ ವಸ್ತುಗಳು ಸೇರಿಕೊಂಡು ಗಾಳಿಯ ಗುಣಮಟ್ಟ ಕಡಿಮೆಯಾಗುವುದನ್ನು ನಾವು ವಾಯು ಮಾಲಿನ್ಯ ಅಂತ ಕರಿತೀವಿ, ಅಥವಾ ಗಾಳಿ ಮಲಿನಗೊಳ್ಳುವುದನ್ನು ವಾಯು ಮಾಲಿನ್ಯ ಅಂತ ಕರಿತಾ ಇದ್ದೇವೆ. ಸರಿ, ಹಾಗಾದ್ರೆ ಈ ಗಾಳಿ ಎದಕ್ಕೆ ಮಲಿನಗೊಳ್ತದೆ ಎಂಬುದನ್ನ ಹೇಳಿದ್ರಿ ಇಲ್ಲಿ. ವಾಹನಗಳು ಬಿಡುಗಡೆ ಮಾಡುವಂತ ಹೊಗೆಯಿಂದ, ಜೊತೆಗೆ ಕೈಗಾರಿಕೆಯಿಂದ ಬಿಡುಗಡೆ ಆಗುವಂತ ಹೊಗೆಯಿಂದ, ಮನೆಯಲ್ಲಿ ವಸ್ತುಗಳನ್ನ ಅಡಿಗೆ ಮಾಡಲು ಕಟ್ಟಿಗೆ ಸುಡುವುದರಿಂದ, ಜೊತೆಗೆ ಹೊರಗಡೆಗೆ ಪ್ಲಾಸ್ಟಿಕ್ ಸುಡುವುದರಿಂದ ವಾಯು ಏನಾಗ್ತದಪ್ಪ ಅಂದ್ರೆ ಮಲಿನಗೊಳ್ತದೆ. ಜೊತೆಗೆ ಏನಪ್ಪಾ ಅಂತಂದ್ರೆ ರಸ್ತೆಗಳ ನಿರ್ಮಾಣ ಕಾರ್ಯದಲ್ಲಿ ಧೂಳು ಬರ್ತದ, ಮನೆಗಳ ನಿರ್ಮಾಣ ಕಾರ್ಯದಲ್ಲಿ ಧೂಳು ಬರ್ತದೆ. ಇದರಿಂದ ಎಲ್ಲ ನಮ್ಮ ಗಾಳಿ ಏನಾಗ್ತದಪ್ಪ ಅಂದ್ರೆ ಮಾಲಿನ್ಯ ಆಗ್ತದೆ. ಸರಿ, ಹಾಗಾದ್ರೆ ಈ ಮಾಲಿನ್ಯವನ್ನ ನಾವು ಸಂರಕ್ಷಣೆ ಹೆಂಗ್ ಮಾಡ್ಬೇಕು? ಈ ಗಾಳಿ ಮಾಲಿನ್ಯ ಆಗಿದ್ದನ್ನ ಸಂರಕ್ಷಣೆ ಮಾಡ್ಬೇಕಾದ್ರೆ ನಾವು ಸ್ವಂತ ವಾಹನಗಳ ಬದಲಾಗಿ ಏನಪ್ಪಾ ಅಂದ್ರೆ ಸಾರ್ವಜನಿಕ ವಾಹನಗಳನ್ನ ಬಳಸೋದನ್ನ ರೂಢಿ ಮಾಡ್ಕೋಬೇಕು. ಅಂದ್ರೆ ಸ್ವಂತ ವಾಹನಗಳು ಜಾಸ್ತಿ ಬಳಕೆ ಮಾಡ್ತಾ ಹೋಗದಾಗ ಹೆಚ್ಚು ಏನಪ್ಪಾ ಅಂದ್ರೆ ಹೊಗೆಯನ್ನು ಉಗುಳ್ತಾವ. ಇದರಿಂದ ವಾಯು ಬೇಗ ಮಲಿನ ಆಗಿಬಿಡ್ತದೆ. ಸಾರ್ವಜನಿಕ ವಾಹನಗಳನ್ನು ಬಳಸಬೇಕು. ಜೊತೆಗೆ ಏನಪ್ಪಾ ಅಂದ್ರೆ ನಾವು ಕಟ್ಟಿಗೆ ಆಗ್ಲಿ ಅಥವಾ ವಸ್ತುಗಳನ್ನಾಗಿ ಸುಡಬಾರದು. ಸುಟ್ರೆ ಅದು ಹೊಗೆ ಏನಪ್ಪಾ ಅಂದ್ರೆ ಗಾಳಿಯನ್ನ ಸೇರ್ಕೋತದೆ.
ಜೊತೆಗೆ ಕೈಗಾರಿಕೆಯಿಂದ ಬಿಡುಗಡೆ ಆಗುವಂತ ಹೊಗೆಯನ್ನ ಎತ್ತರದಲ್ಲಿ ಚಿಮಣಿಗಳನ್ನ ಮಾಡಬೇಕು. ಜೊತೆಗೆ ದೂರದಲ್ಲಿ ಇರಬೇಕು, ಜನವಸತಿ ಪ್ರದೇಶವನ್ನು ಬಿಟ್ಟು ದೂರದಲ್ಲಿ ಇರಬೇಕು. ಜೊತೆಗೆ ಅದನ್ನು ಹೊರಸೂಸುವುದನ್ನ ಪರೀಕ್ಷೆ ಮಾಡಿಸ್ತಾ ಇರಬೇಕು ಅವಾಗ ಅವಾಗ, ಕಾರ್ಖಾನೆಯಿಂದ ಬಿಡುಗಡೆ ಆಗುವಂಥದ್ದು. ಜೊತೆಗೆ ಈಗ ರಸ್ತೆಗಳ ನಿರ್ಮಾಣ ಕಾರ್ಯದಲ್ಲಿ, ಮನೆಗಳ ನಿರ್ಮಾಣ ಕಾರ್ಯದಲ್ಲಿ ಹೊರಗಡೆಗೆ ಧೂಳು ಹೋಗದಂತೆ ತಡಿಬೇಕಲ್ಲಿ. ಅದಕ್ಕ ನೀರನ್ನ ಹೊಡೆಯೋದಾಗಿರ್ಬೋದು ರಸ್ತೆಗೆ, ಇನ್ನಿತರ ವಸ್ತುಗಳನ್ನ ಸುತ್ತಲೂ ಕಟ್ಟುವುದು, ಹಸಿರು ಹೊದಿಕೆಗಳನ್ನು ಕಟ್ಟುವಂತ ಕೆಲಸವನ್ನು ಮಾಡಬೇಕು. ಸೊ ಇದ್ರ ಜೊತೆಗೆ ಬಹುಮುಖ್ಯವಾಗಿದೆ ಏನಪ್ಪಾ ಅಂದ್ರೆ ಗಿಡ ಮರಗಳನ್ನ ಬೆಳೆಸ್ಬೇಕು. ಬಹುಮುಖ್ಯ ಇದು. ಪರಿಸರದಲ್ಲಿ ಅತಿ ಹೆಚ್ಚು ಗಿಡ ಮರಗಳನ್ನ ಬೆಳೆಸುವುದರಿಂದ ಏನಾಗ್ತದಪ್ಪ ಅಂದ್ರೆ ವಾಯು ಮಾಲಿನ್ಯದ ಪ್ರಮಾಣ ಏನಾಗ್ತದೆ ಅಂದ್ರೆ ಕಡಿಮೆ ಆಗ್ತದೆ. ಈ ವಾಯು ಮಾಲಿನ್ಯದಿಂದ ನಾನಾ ರೀತಿಯಂತ ತೊಂದರೆಗಳಾಗ್ತವೆ ಜೀವಿಗಳಿಗೆ. ಏನಪ್ಪಾ ಅಂದ್ರೆ ಮಾನವರ ಅಂತ ನಮಗೆ ಅಸ್ತಮಾ ರೋಗಗಳು ಬರ್ತಾ ಇದಾವೆ, ಕ್ಯಾನ್ಸರ್ ಕಾರಕ ರೋಗಗಳು ಬರ್ತಾ ಇದಾವೆ, ಹೃದಯ ಸಂಬಂಧಿ ಕಾಯಿಲೆಗಳು ಏನಪ್ಪಾ ಅಂದ್ರೆ ಬರ್ತಾ ಇದಾವೆ, ಉಸಿರಾಟದ ತೊಂದರೆಗಳು ಆಗ್ತಾ ಇದಾವೆ, ಶ್ವಾಸಕೋಶದ ತೊಂದರೆಗಳು ಆಗ್ತಾ ಇದೆ. ಜೊತೆಗೆ ಬಹುಮುಖ್ಯವಾಗಿ ಏನಪ್ಪಾ ಅಂದ್ರೆ ದಿನದಿಂದ ದಿನಕ್ಕೆ ಈ ವಾತಾವರಣದ ಉಷ್ಣತೆ ಪ್ರಮಾಣ ಹೆಚ್ಚಾಗ್ತಾ ಇದೆ. ಇದನ್ನು ನಾವು ಹಸಿರು ಮನೆ ಪರಿಣಾಮ ಅಂತ ಕರಿತೀವಿ. ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾದ್ರೆ ಅದನ್ನ ಹಸಿರು ಮನೆ ಪರಿಣಾಮ ಅಂತ ಕರಿತೀವಿ. ಅದು ಹೆಚ್ಚಾಯ್ತಪ್ಪ ಅಂದ್ರೆ ಭೂಮಿಯ ಮೇಲೆ ಏನಪ್ಪಾ ಅಂತಂದ್ರೆ ಅತಿಯಾದಂತ ತೊಂದರೆಗಳಾಗ್ತವೆ. ಮತ್ತೆ ಜೊತೆಗೆ ಹಿಮಾಲಯಗಳು ಕರಗಿ ಜಲಪ್ರಳಯನೂ ಆಗ್ಬಹುದು ಈ ಹಸಿರು ಮನೆ ಪರಿಣಾಮದಿಂದ. ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಆಮ್ಲ ಮಳೆ ಆಗ್ತದೆ. ಆಮ್ಲ ಮಳೆ ಅಂದ್ರೆ ಏನಪ್ಪಾ ಅಂತಂದ್ರೆ ನೀರು ಮಳೆ ಆಗ್ತಾ ಇರ್ತದಲ್ಲ, ಗಾಳಿಯಲ್ಲಿರುವಂತಹ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳು ಆ ನೀರಿನ ಜೊತೆ ಕುಡ್ಕೋತಾವ. ಮಳೆ ನೀರಿನ ಜೊತೆಗೆ ಕುಡ್ಕೊಂಡು ಸಲ್ಫರ್ ಡೈಆಕ್ಸೈಡ್ ಸಲ್ಫರಿಕ್ ಆಮ್ಲ ಆಗ್ತದ, ನೈಟ್ರೋಜನ್ ಆಕ್ಸೈಡ್ಗಳು ನೈಟ್ರಿಕ್ ಆಮ್ಲಗಳಾಗ್ತಾವ. ಅವು ಏನಪ್ಪಾ ಅಂದ್ರೆ ಭೂಮಿ ಮೇಲೆ ಬಂದು ಬಿದ್ದವಪ್ಪ ಅಂದ್ರೆ ಸಸ್ಯಗಳು ಸರಿಯಾಗಿ ಬೆಳೆಯಂಗಿಲ್ಲ. ಜೊತೆಗೆ ಏನಪ್ಪಾ ಅಂತಂದ್ರೆ ಈಗ ಗೋಲ್ ಗುಂಬಜ್ನಂತಹ ದೊಡ್ಡ ದೊಡ್ಡ ಸ್ಮಾರಕಗಳು ಏನಾಗ್ತಾವಪ್ಪ ಅಂತಂದ್ರೆ ಅದ್ರ ಮೇಲೆ ಕಲೆ ಬೀಳ್ತದೆ, ಆಮ್ಲದ ಕಲೆಗಳು. ಇದರಿಂದ ಅದ್ರ ಹೊಳಪನ್ನ ಏನ್ ಮಾಡ್ತಾವಪ್ಪ ಅಂದ್ರೆ ಕಳ್ಕೊತಾವ. ಸೊ ಅದಕ್ಕೋಸ್ಕರ ನಾವು ಪ್ರಜ್ಞಾವಂತ ಮಾನವರಾದಂತವ್ರು ವಾಯು ಮಾಲಿನ್ಯ ಆಗುವಂತಹ ವಸ್ತುಗಳನ್ನ ಬಳಕೆ ಮಾಡೋದನ್ನ ಕಡಿಮೆ ಮಾಡಿ ವಾಯು ಮಾಲಿನ್ಯ ಆಗದಂತ ವಾಹನಗಳನ್ನ ಬಳಸೋದನ್ನ ನಾವು ರೂಢಿ ಮಾಡ್ಕೋಬೇಕು. ಜೊತೆಗೆ ಮನೆಯಲ್ಲಿ ಸೌದೆ ಕಟ್ಟಿಗೆಗಳನ್ನ ಅಡಿಗೆ ಮಾಡೋದನ್ನ ಬಳಸುವ ಬದಲಾಗಿ ಇತ್ತೀಚೆಗೆ ಏನಪ್ಪಾ ಅಂದ್ರೆ ಗ್ಯಾಸ್ ಇದೆ, ಗ್ಯಾಸ್ ಅನ್ನ ಬಳಕೆ ಮಾಡೋದನ್ನ ಕಲಿಬೇಕು. ಜೊತೆಗೆ ಏನಪ್ಪಾ ಅಂದ್ರೆ ವಾಹನಗಳನ್ನ, ಎಲೆಕ್ಟ್ರಿಕ್ ವಾಹನಗಳನ್ನ ಬಳಸೋದನ್ನ ರೂಢಿ ಮಾಡ್ಕೋಬೇಕು. ಎಲೆಕ್ಟ್ರಿಕ್ ವಾಹನಗಳು ಅವು ಏನಪ್ಪಾ ಅಂದ್ರೆ ಹೊಗೆಯನ್ನ ಉಗುಳುವುದಿಲ್ಲ. ಮತ್ತೆ ಜೊತೆಗೆ ಸಾರ್ವಜನಿಕ ವಾಹನಗಳನ್ನ ಬಳಸೋದನ್ನ ರೂಢಿ ಮಾಡ್ಕೋಬೇಕು. ಅಂದಾಗ ಮಾತ್ರ ವಾಯು ಮಾಲಿನ್ಯದ ಪ್ರಮಾಣ ಏನಾಗ್ತಾ ಹೋಗ್ತದಪ್ಪ ಅಂದ್ರೆ ತಗ್ತದ. ಮನೆಗೆ ಕನಿಷ್ಠ ಎರಡಾದ್ರೂ ಗಿಡ ಮರಗಳನ್ನ ನೆಡುವುದನ್ನ ನಾವು ರೂಢಿ ಮಾಡ್ಕೋಬೇಕು. ಮನೆಗೆ ಎರಡು ಗಿಡ ಮರಗಳನ್ನ ಹಚ್ಚಿ ಬೆಳೆಸ್ಬೇಕಂದ್ರೆ ಹೆಮ್ಮರವಾಗುವಂತೆ ಮಾಡಬೇಕು. ಯಾಕಂದ್ರೆ ಅದೇ ನಮಗೆ ಆಕ್ಸಿಜನ್ ಕೊಡೋದು, ಜೊತೆಗೆ ಪರಿಸರವನ್ನು ಕಾಪಾಡುವುದು ಅದೇ. ಇದರಿಂದ ಏನಾಗ್ತದಪ್ಪ ಅಂದ್ರೆ ಎಲ್ಲ ಪರಿಸರದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಈ ವಿಷಯವನ್ನು ಪ್ರಸ್ತುತಪಡಿಸುವಂತಹ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.